ಎಸ್, ನೋಡಿದ್ರಲ್ಲ, ಅಂದರೆ ಸಂಸದರ ಸಾಧನೆಯ ಬಗ್ಗೆ ಅಲ್ಲಿರುವಂಥ ಸ್ಥಳೀಯರೇ ಹೇಳ್ತಾ ಇದ್ರು. ಸಾಧನೆ ಅಂದರೆ ಅವರ ಕೆಲಸ ಕಾರ್ಯಗಳು ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ. ಸೊ ನಮ್ಮ ರಾಜಕೀಯ ಮುಖಂಡರು ಆಗಿರ್ಬೋದು ಅಥವಾ ಹಿರಿಯ ಪ್ರತಿನಿಧಿಗಳು ಏನು ಹೇಳ್ತಾರೆ ಈ ಸಾಧನೆ ಬಗ್ಗೆ ಮಾತಾಡೋಣ. ಸರ್, ಈಗ ಸಾಧನೆ ಬಗ್ಗೆ ಕೇಳಿಸ್ಕೊಂಡ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಆಗಿದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ, ಆದರೆ ಆದರೂ ಕೂಡ ಅವರಿಗೆ ಅವಕಾಶ ಇಲ್ಲ ಅನ್ನೋದು ಸಂಸದರಿಗೆ ಅಂದರೆ ಸದಾನಂದ ಗೌಡರಿಗೆ ಬೇಸರ ಅಂತೂ ಇದ್ದೇ ಇರುತ್ತೆ. ಏನು ಹೇಳ್ತೀರಿ ಈ ಸಾಧನೆ ಬಗ್ಗೆ?
ಹೇಮಂತ್, ಸದಾನಂದ ಗೌಡರ ಸಾಧನೆ ಬಗ್ಗೆ ಅವರ ಪಕ್ಷದ ನಾಯಕರಿರ್ಬೋದು ಅಥವಾ ಬೆಂಗಳೂರಿನ ನಾಗರಿಕರಿರ್ಬೋದು, ಅವರು ಇನ್ನೂ ಸಹ ಸೌಲಭ್ಯಗಳನ್ನ ಕೊಡಿಸೋದ್ರಲ್ಲಿ ವಿಫಲರಾಗಿದ್ದು ಅಂತ ನಾವು ಹೇಳಬೇಕಾಗತ್ತೆ. 2014 ಮತ್ತು 2019 ಎರಡು ಬಾರಿ ಅವರು ಸಂಸದರಾಗಿದ್ದರು, ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿದ್ದರು, ಸಾಕಷ್ಟು ಕೆಲಸವನ್ನು ಮಾಡಿದ್ರಂತ ನಮ್ಮ ಒಂದು ಕ್ರೆಡಿಟನ್ನು BJP ನಾಯಕರು ಕೊಡ್ತಿದ್ದಾರೆ. ಅದರ ವಿಶೇಷ ಅಂದರೆ ಈ ಒಂದು ಬೆಂಗಳೂರು ಉತ್ತರ ಕ್ಷೇತ್ರ ಏನಿದೆ, ಇದು ತುಂಬ ದೊಡ್ಡ ಕ್ಷೇತ್ರ, ಸುಮಾರು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಹುತೇಕ ಏನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಅಥವಾ ಈ ಒಂದು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಯಶವಂತಪುರ ಇರ್ಬೋದು, ಅದೇ ರೀತಿ ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳನ್ನು ನಾವು ಪರಿಗಣಿಸಿ ತೆಗೆದುಕೊಂಡಿದ್ದಲ್ಲಿ ದಾಸರಹಳ್ಳಿ ಮತ್ತು ಯಶವಂತಪುರ, ಅದೇ ರೀತಿ ಬ್ಯಾಟರಾಯನಪುರ ಈ ಕ್ಷೇತ್ರಗಳು ಬೆಂಗಳೂರು ಗ್ರಾಮಾಂತರ ಪ್ರದೇಶಕ್ಕೆ ಬರ್ತದೆ. ಅತಿ ಹೆಚ್ಚು ವ್ಯಾಪ್ತಿಯಲ್ಲಿ ಆ ಪ್ರದೇಶ ವಿಸ್ತರಿಸಿಕೊಂಡಿದೆ. ಅಲ್ಲಿ ಬಂದಿರುವಂಥ ಬಹುತೇಕ ಎಲ್ಲರೂ ಸಹ ಜನರು ಅಂದರೆ ಕರ್ನಾಟಕ ಬೇರೆ ಬೇರೆ ಭಾಗದ, ಉತ್ತರ ಕನ್ನಡ ಭಾಗದ ಬೇರೆ ಬೇರೆ ಭಾಗದಿಂದ ಬಂದು ಅಲ್ಲಿ ನೆಲೆಸಿ ವಾಸ್ತವ್ಯ ಹೂಡಿದ್ದಾರೆ. ವಿಶೇಷವಾಗಿ ಇವು ತಮಿಳುನಾಡು ಇರ್ಬೋದು ಅಥವಾ ಕೇರಳ ಭಾಗದಲ್ಲೂ ಸಹ ಬ್ಯಾಟರಾಯನಪುರದಲ್ಲಿ ತುಂಬ ಸಂಖ್ಯೆಯ ಜನರು ವಾಸವಾಗ್ತಿದ್ದಾರೆ. ಇಷ್ಟು ದೊಡ್ಡ ಬೃಹತ್ ಪ್ರಮಾಣದಲ್ಲಿರುವಂಥ ಜನಸಂಖ್ಯೆಗೆ ಅಥವಾ ಒಂದು ಏನು ವಿಸ್ತೀರ್ಣ ಪ್ರದೇಶಕ್ಕೆ ಸೌಲಭ್ಯವನ್ನು ಕಲ್ಪಿಸುವಂಥದ್ದು ಅಷ್ಟು ಸುಲಭ ಸಾಧ್ಯವಲ್ಲ. ಸದಾನಂದ ಗೌಡರು ಅವರು ಕೆಲವು ಗುರುತಿಸುವಂತಹ ಕೆಲವು ಸ್ಕೈ ವಾಕರ್ ನಿರ್ಮಾಣ ಇರ್ಬೋದು, ಅಥವಾ ಬೆಂಗಳೂರು ಮೈಸೂರು ಕಾರಿಡಾರ್ ವಿಚಾರಗಳಿರ್ಬೋದು, ಅಥವಾ ಏನು ರೈಲ್ವೆ ಅಲ್ಲಿರುವಂತಹ ಏನು ಲ್ಯಾಂಡ್ ಆರ್ಮಿಯಿಂದ ಲ್ಯಾಂಡನ್ನು ತೆಗೆದುಕೊಂಡು ಅದಕ್ಕೆ ಸಾರ್ವಜನಿಕರು ಉಪಯೋಗ ಬಿಡೋದಿರ್ಬೋದು, ಇವೆಲ್ಲವೂ ಸಹ ಒಬ್ಬ ಸಚಿವರಾಗಿ ಅಥವಾ ಒಬ್ಬ ಶಾಸಕರಾಗಿ ಸಂಸದರಾಗಿ ತಮ್ಮ ಮಾಡಬೇಕಂತ ಜವಾಬ್ದಾರಿ ಇದನ್ನು ಮಾಡಿದ್ದಾರೆ. ಇನ್ನೂ ವಿಚಿತ್ರ ಅಂದರೆ ಕೇಂದ್ರ ಸರ್ಕಾರದ ಬೇರೆ ಬೇರೆ ಯೋಜನೆಗಳು, ಈಗ PM Mudra ಯೋಜನೆ ಇರ್ಬೋದು, ಅಥವಾ PM Svanidhi ಯೋಜನೆ ಇರ್ಬೋದು, ಅಥವಾ ಅದು ಬಿಟ್ಕೊಂಡ್ರೆ ಏನು ಕೊರೋನಾ ಸಂದರ್ಭದಲ್ಲಿ ಆದಂತಹ ಬೇರೆ ಬೇರೆ ಯೋಜನೆಗಳಿರ್ಬೋದು. ಕರ್ನಾಟಕಕ್ಕೆ ಬಂದ ಕೊರೋನಾ ಸಂದರ್ಭದಲ್ಲಿ ಇವರು ರಾಸಾಯನಿಕ ಸಚಿವರಾಗಿದ್ದುಕೊಂಡಿರ್ಬೋದು, ಅಥವಾ ಏನು ರಾಸಾಯನಿಕ ಸಚಿವರಾಗಿ ರಾಜ್ಯಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು ಅಥವಾ ಔಷಧಿಗಳನ್ನು ಪೂರೈಕೆ ಮಾಡಿದಲೂ ಸಹ ರಾಜ್ಯ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರದ ಮುಂದೆ ಬೆಗ್ಗು ಮಾಡುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು. ಸದಾನಂದ ಗೌಡರು ಕೇವಲ ಒಬ್ಬ ಸಚಿವರಾಗಿ ಇಡೀ ದೇಶವನ್ನು ನೋಡಬೇಕಾಗತ್ತೆ, ಕೇವಲ ಕರ್ನಾಟಕ ಒಂದನ್ನು ಮಾತ್ರ ಅಲ್ಲ ಅಥವಾ ಕ್ಷೇತ್ರವನ್ನು ಒಂದನ್ನು ಮಾತ್ರ ಅಲ್ಲ. ಸದಾನಂದ ಗೌಡರ ಸಾಧನೆಯನ್ನು ನಾವು ಆಮೂಲಾಗ್ರವಾಗಿ ಪರಿಚಯ ಮಾಡಿಕೊಂಡಿದ್ದೆ ಅದರಲ್ಲಿ ಅಷ್ಟೇನು ಸಮರ್ಪಕವಾಗಿ ಸದಾನಂದ ಗೌಡರು ತಮ್ಮ ಕ್ಷೇತ್ರವನ್ನು ಅಥವಾ ತಮ್ಮ ಒಂದು ಈ ಒಂದು ಬೆಂಗಳೂರು ನಗರಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರ ಗುರುತಿಸಿರುವಂಥ ಕೆಲವೊಂದು ಕ್ಷೇತ್ರಗಳನ್ನು ಹೊರತುಪಡಿಸಿ, ಯಾಕಂದರೆ ನಾನೀಗಾಗಲೇ ಉಲ್ಲೇಖ ಮಾಡಿದಂತೆ ಇಲ್ಲಿ ರಾಜಕೀಯವೂ ಸಹ ಅಡಗಿದೆ. ಸದಾನಂದ ಗೌಡರು BJPಯ ಸಂಸದರಾಗಿದ್ದುಕೊಂಡು ಕಾಂಗ್ರೆಸ್ ಕ್ಷೇತ್ರಗಳಿಗೆ ಅವರು ಅನುದಾನವನ್ನು ಕೊಡ್ತಾ ಇಲ್ಲ, ಕಾಂಗ್ರೆಸ್ ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ಮಾಡಿಲ್ಲ. ಅದನ್ನು ಹೊರತುಪಡಿಸಿ BJP ಕ್ಷೇತ್ರಗಳಿಗೆ ದಾಸರಹಳ್ಳಿನಲ್ಲಿ BJP ಶಾಸಕರಿದ್ದಾರೆ, ಆ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. KR ಪುರಂನಲ್ಲಿ BJP ಶಾಸಕರಿದ್ದಾರೆ, ಕಳೆದ ಬಾರಿ 2019 ಚುನಾವಣೆಯನ್ನು ಗೆದ್ದು ಬಂದ ನಂತರ ಅವ್ರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ. ಹೆಬ್ಬಾಳಕ್ಕೆ ಕಡಿಮೆ ಅನುದಾನವನ್ನು ಕೊಟ್ಟಿದ್ದಾರೆ. ಹೆಬ್ಬಾಳದಲ್ಲಿ ಪಕ್ಕದಲ್ಲಿ ಯಾವುದೇ ಒಂದು ಏನು ಮನೆಯಲ್ಲಿ ಈಗ ಸಂಜಯ್ ನಗರದಲ್ಲಿ ಸದಾನಂದ ಗೌಡ ಇದ್ರೂ ಸಹ ಹೆಬ್ಬಾಳಕ್ಕೆ ಅಷ್ಟೇನು ಅನುದಾನವನ್ನು ಕೊಟ್ಟಿಲ್ಲ, ಮಲ್ಲೇಶ್ವರಂ ಕ್ಷೇತ್ರಕ್ಕೆ ಅಷ್ಟೊಂದು ಕಡೆಗಣಿಸಿಲ್ಲ. ಏನು ಅದೇ ರೀತಿ ಮಹಾಲಕ್ಷ್ಮಿ ಲೇಔಟನ್ನು ಇದುವರೆಗೆ ಕಡೆಗಣಿಸಿದ್ರು, 2019 ನಂತರ ಆ ಕ್ಷೇತ್ರವನ್ನು ಪರಿಗಣನೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ನಾವು ರಾಜಕೀಯ ಲೆಕ್ಕಾಚಾರವನ್ನು ತೆಗೆದುಕೊಂಡ್ರೂ ಸಹ ಸದಾನಂದ ಗೌಡರ ಸಾಧನೆ ಅಷ್ಟೇನು ಸಮರ್ಪಕವಾಗಿಲ್ಲ.
Yes yes
ನಾವು ಅದನ್ನು ಶೋಭಾ ಕರಂದ್ಲಾಜೆಗೂ ಸಹ ನಾವು ಈ ಒಂದು ವಿಷಯವನ್ನು ವಿಸ್ತರಣೆ ಮಾಡದೆ ತಪ್ಪೇನಿಲ್ಲ ಅಂತ ಹೇಳ್ಬೋದು.
yes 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 ಖಂಡಿತ ಖಂಡಿತ. ಅಂದರೆ ಬಿಜೆಪಿಗೆ ಇರುವಂಥ ಕ್ಷೇತ್ರಗಳಿಗೆ ಮಾತ್ರ ಇವರ ಅನುದಾನ ಆಗಿದೆ, ಆ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಆಗಿದೆ ಅಂತೇಳಿ. ಎಸ್ ಶಶಿಕಾಂತ್ ಅವರೇ, ಬಹಳ ಮುಖ್ಯವಾಗಿ ಇಲ್ಲಿ ಸಾಧನೆ ಅಥವಾ ಅವರ ಕೆಲಸ ಅಂತ ಬಂದಾಗ ಮತದಾರರ ಮನಸ್ಸಲ್ಲಿ ಏನಿರಬೇಕು ಅಂದ್ರೆ ಆಯ್ಕೆ ಹೇಗಿರಬೇಕು ಅಂದ್ರೆ ಅಲ್ಲಿ ಸ್ಥಳೀಯ ಕಾರ್ಯಗಳನ್ನು ನೋಡಿ ಮತದಾನ ಮಾಡಬೇಕಾ ಅಥವಾ ದೇಶಕ್ಕೆ ಇಂಥವ್ರು ಪ್ರಧಾನಿ ಆಗ್ಬೇಕಾ ಅಂತೇಳಿ ಮತದಾನ ಮಾಡಬೇಕಾ, ಏನು ಆಯ್ಕೆ ಇರುತ್ತೆ?
ಇಲ್ಲ, ಆಯ್ಕೆ ನಮ್ಮ ಸಂವಿಧಾನಾತ್ಮಕವಾಗಿ ನಾವು ಪ್ರಧಾನಮಂತ್ರಿಯನ್ನು ನೇರವಾಗಿ ಆರಿಸೋದಿಲ್ಲ. ಇಲ್ಲಿ ನಾವು ನಮ್ಮ ರಿಪ್ರೆಸೆಂಟೇಟಿವ್, ನಮ್ಮ ಪ್ರತಿನಿಧಿಯನ್ನು ಆರಿಸ್ತೇವೆ.
ಓಕೆ,
ಪ್ರತಿನಿಧಿ ಹೇಗಿರಬೇಕು, ಅವನು ಯಾವ ಪಕ್ಷ ಅನ್ನೋದು ಮುಖ್ಯ ಅಲ್ಲ, ಅವನು ಎಷ್ಟು ಯೋಗ್ಯ, ಅವನು ಎಷ್ಟು ಅರ್ಹತೆ ಇದೆ, ಎಷ್ಟು ನಮ್ಮ ಪರವಾಗಿ ಅವನು ಧ್ವನಿಯನ್ನು ಎತ್ತುತ್ತಾನೆ ಸಂಸತ್ತಿನಲ್ಲಿ ಅನ್ನುವುದರ ಮೇಲೆ ಅವರ ಆಯ್ಕೆ ಆಗಬೇಕು ಅನ್ನೋದು ಈ ಸಂವಿಧಾನದ ನಿರ್ಮಾಪಕರ ಆಶಯ ಆಗಿತ್ತು. ಅದು ಈ ದೇಶದಲ್ಲಿ ಆಗಲ್ಲ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಇಲ್ಲಿ ಸಹಿತ ಇವಾಗ ಮತನೇನು ನಡೀತಲ್ವ, ಇದು ನಡೀತಾ ಇರೋದು ವ್ಯಕ್ತಿಯನ್ನು ಆಧರಿಸಿ ಅಲ್ಲ,
ಹಾಂ,
ಪಕ್ಷವನ್ನೂ ಆಧರಿಸಿ ಎಷ್ಟೋ ಸರ್ತಿ ಅಲ್ಲ, ಇದು ಆಗ್ತಾ ಇರೋದು ಜಾತಿಯನ್ನು ಆಧರಿಸಿ.
ಎಸ್, ಓಕೆ,
ಯಾಕೆ ಅನ್ನೋದು ನಿಮ್ಗೆ ಹೇಳ್ತೀನಿ ನಿಮಗೆ. ಇದು ಉತ್ತರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಸಿನ ಪಕ್ಕಾ ಭದ್ರಕೋಟೆ ಆಗಿತ್ತು.
ಹಿಂದೆ ಹಿಂದೆ, ಹಾಂ,
2000 ಅರ್ಥ ಮಾಡ್ಕೊಳ್ಳಿ ಆಯಿತಾ, 2004ರವರೆಗೂ ಜಾಫರ್ ಶರೀಫ್ ಅವರು 7 ಸಾರ್ತಿ 8 ಸಾರ್ತಿ ಇಲ್ಲಿ ಆಯ್ಕೆ ಆಗಿದ್ದಾರೆ.
ಹೌದು ಹೌದು ಹೌದು
ಅವರು ನಿಂತರೆ ಗ್ಯಾರಂಟಿ ಆರಿಸಿ ಬರ್ತಾರೆ ಅಂತ ಇತ್ತು.
ಹೌದು,
ಒಂದು ಸಾರ್ತಿ ಅವ್ರಿಗೆ ನಿರಾಕರಿಸಿದರು, ಆವಾಗ ಜನತಾದಳದವರು ಬಂದರು ಆಯ್ತಾ.
ಬಂದರು, ಹೌದು,
ಯಾಕೆ ಅವರು ಆಯ್ಕೆ ಆದರು? ಅವರೇ ಮುಸ್ಲಿಮಲ್ಲ ಅಲ್ಪಸಂಖ್ಯಾತರು ಯಾಕೆ 7-8 ಸರ್ತಿ ಆದರು ಯಾಕೆ ಅನ್ ಆ ನಂತರ ಗೌಡ್ರ ಗದ್ದಲ ಶುರುವಾಯಿತು.
ಹಾಂ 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 ಹಾಂ
ಎಲ್ಲ ಗೌಡ್ರುಗಳೇ ನೋಡಿ, ನೀವು ಚಂದ್ರೇಗೌಡರು ಆಗಿರ್ಬೋದು, ಆ ನಂತರ ಸದಾನಂದ ಗೌಡರು ಆಗಿರ್ಬೋದು, ಸಾಂಗ್ಲಿಯನ್ನ ಒಬ್ಬರನ್ನು ಬಿಟ್ಟರೆ ಇವರೆಲ್ಲ ಗೌಡ್ರ ಗದ್ದಲ ಶುರುವಾಯಿತು.
ಹಾಂ ಹಾಂ ಹಾಂ, ಓಕೆ,
ಯಾಕೆ ಅಂತಂದರೆ
ನಾರಾಯಣಸ್ವಾಮಿ ಅವರು ಒಕ್ಕಲಿಗರೇ, ನಾರಾಯಣಸ್ವಾಮಿ ಅವರು ಒಕ್ಕಲಿಗರಾಗಿದ್ರು.
ಹೌದು, ಜನತಾದಳದಿಂದ,
ಅವರೇ ಈ ಒಕ್ಕಲಿಗರು ಗೌಡರು ಒಂದೇ ಸರ್.
ಹೌದು ಹೌದು,
ನಾನು ಶ್ರೀನಾರಾಯಣ ಸ್ವಾಮಿ ಆಗಿರ್ಬೋದು, ಇವರೆಲ್ಲರೂ ಸಹಿತ ಗೌಡ್ರ ಗದ್ದಲ. ಮೊದಲು ಮುಸ್ಲಿಮರ ಪ್ರಾಬಲ್ಯ ಏನಿತ್ತು MP ಇದರಲ್ಲಿ, ಆಮೇಲೆ ಬಂತು. ಯಾಕೆ ಬದಲಾಯಿತು ಅನ್ನೋದು ಹೇಳ್ತಾ ಇದ್ದೀನಿ ನಿಮಗೆ. ಇಡೀ ಮತಕ್ಷೇತ್ರವನ್ನು ನೀವು ತೆಗೆದುಕೊಂಡಾಗ ಕನಿಷ್ಠ ಈ ಸದ್ಯಕ್ಕೆ 32 ಲಕ್ಷದಷ್ಟು ಮತದಾರರು ಇದ್ದಾರೆ, ನೋಂದಣಿಯಾಗಿರ್ತಕ್ಕಂಥ ಮತದಾರರು. ಸೊ ಅದರಲ್ಲಿ ಒಂದು ಅರ್ಧದಷ್ಟು ಜನ ಮತ ಹಾಕ್ತಾರೆ. ಇಲ್ಲಿವರು ಆಗಿರೋದು 56%.
ಹೌದು,
50-50 ಇದೆ.
ಅಲ್ಲ, 50, 56, 58 ಲಾಸ್ಟ್ ಇಲ್ಲಿ ಆಗಿರ್ತಕ್ಕಂಥದ್ದು. ಅರ್ಧ ತೆಗೆದುಕೊಂಡ್ರೆ 32ರಲ್ಲಿ ಅರ್ಧ ತಗೊಂಡ್ರು ಸಹಿತ 16 ಲಕ್ಷ ಆಯ್ತಾ.
ಓಕೆ,
16 ಲಕ್ಷದಲ್ಲಿ ಒಕ್ಕಲಿಗರ ಸಂಖ್ಯೆ ಎಷ್ಟಿದೆ? ಒಂದು ಅಂದಾಜು 7 ಲಕ್ಷ ಇದೆ.
ಅವ್ರದ್ದೇ ಹೆಸರು.
ಅರ್ಥ ಆಯ್ತಾ? ಮುಸ್ಲಿಮರ ಸಂಖ್ಯೆ ಎಷ್ಟಿದೆ? 5 ಲಕ್ಷ ಇದೆ. ಜಾಫರ್ ಶರೀಫ್ ಅವರು ಮುಸ್ಲಿಮರ ಜನಸಂಖ್ಯೆ 5 ಲಕ್ಷ ಇರೋದ್ರಿಂದ, ಅವರು ಯಾರೂ ಸಹಿತ ಮತ ಹಾಕದೇನೆ ಇಲ್ಲದೇ ಇರೋದ್ರಿಂದ, ಎಲ್ಲರೂ ಬಂದು ಹಾಕಿರೋದ್ರಿಂದ ಅವ್ರಿಗೆ ಸಪೋರ್ಟಿವ್ ಆಗಿ ಬೇರೆ SC ST ಅವ್ರ ಬಗ್ಗೆ ನಿಮ್ಗೆ ಹೇಳಿಲ್ಲ. ಅವರು ಈ ಇದರಲ್ಲಿ ಒಟ್ಟು 6 ಲಕ್ಷ ಜನ ಅಂದಾಜಿದ್ದಾರೆ. ಸೊ ಯಾವಾಗ SC ST, ಯಾಕಂದರೆ ಇಂದಿರಾ ಗಾಂಧಿ ಅವರ ಮೇಲೆ ಬಹಳ ಒಲವಿದಿರ್ತಕ್ಕಂಥ ಒಂದು ಸಮುದಾಯ, ಅವರು ಕಾಂಗ್ರೆಸ್ಗೆ ಹಾಕ್ತಾ ಬಂದರು.
ಓಕೆ
ಮುಸ್ಲಿಮರು ಸಾಲಿಡಾಗಿ ಓಟ್ ಹಾಕಿ ಬಂದರು.
ಓಕೆ,
ಅದ್ರ ಜೊತೆಗೆ ಬೇರೆ ಬೇರೆ ಕಮ್ಯುನಿಟಿಯವರು ಸಹಿತ ಸಪೋರ್ಟ್ ಮಾಡಿದ್ರಿಂದ ಕೊನೆಯವರೆಗೂ ಅವರು ಅಲ್ಲೇ ಕಂಟಿನ್ಯೂಸ್ ಆಯ್ಕೆ ಮಾಡ್ತಾ ಬಂದರು. 2004ರಲ್ಲಿ ಏನಾಗ್ಬಿಡ್ತು, ಇವರು ಅದನ್ನು BJPಯವರು ಒಕ್ಕಲಿಗರ ಪ್ರಾಬಲ್ಯ ಶುರು ಆಯಿತು. ಯಾಕೆಂದರೆ ಜಾಫರ್ ಶರೀಫ್ಗೆ ಒಂದು ಸರ್ತಿ ನಿರಾಕರಣೆ ಮಾಡಿದರು, ಆನಂತರ ಅವರು ಸೋಲ್ತಾ ಬಂದರು, 2 ಸರ್ತಿ ಸೋತರು. ಅವು ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಆಯಿತು. ಒಕ್ಕಲಿಗರು ಇಲ್ಲಿ ಹೆಚ್ಚಿರುವುದರಿಂದ 7 ಲಕ್ಷ ಅವರೇ ಇದ್ದಾರೆ.
ಹೌದು, ಹಾಂ,
ಸೊ ಆದ್ದರಿಂದ ಅವತ್ತಿನಿಂದ ಇವತ್ತಿನವರು ಒಕ್ಕಲಿಗರ ಕ್ಯಾಂಡಿಡೇಟ್ನಲ್ಲಿ ಹಾಕ್ತಾ ಬಂದರು, ಗಮನಿಸಿ ನೀವು. ಸೊ ಈ ರೀತಿಯಾಗಿ ಇಲ್ಲಿ ಮತ್ತೆ ಜಾತಿ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿಗಳ ಆಯ್ಕೆ, ಜಾತಿ ಲೆಕ್ಕಾಚಾರದಲ್ಲಿ ಮತದಾನದಲ್ಲಿ ಮತವನ್ನು ಪಡೀತಕ್ಕಂಥ ಒಂದು ವಿಚಾರ, ಇವುಗಳನ್ನು ಗಮನಿಸ್ತಾ ಬಂದಾಗ ಇಲ್ಲಿ ವ್ಯಕ್ತಿಯಲ್ಲ, ನೀವು ವ್ಯಕ್ತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಜಾತಿ ಶಕ್ತಿಯೇ ಹೆಚ್ಚು ಕೆಲಸ ಮಾಡೋಕ್ಕೆ ಶುರು ಆಯಿತು.
ಜಾತಿ.
ಇವಾಗೂ ಸಹಿತ ಅದ್ರ ಮೇಲೆ ಕಂಡಿಟ್ಟವ್ರು ಯಾರು ಈ ಕ್ಷೇತ್ರದ ಮೇಲೆ?
ಈ ರಾಜ್ಯ ಚುನಾವಣೆ ನಡೆಯೋದೇ ಜಾತಿ ಲೆಕ್ಕಾಚಾರದ ಮೇಲೆ.
ಅಲ್ಲ, ಇದನ್ನ ನಾನು ಉತ್ತರದ್ದು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಮತದಾರರು ಯಾರು ಅನ್ನೋದ್ರ ಮೇಲೆ. CT Ravi ಒಕ್ಕಲಿಗರು, ಅರ್ಥ ಆಯ್ತಾ?
ಓಕೆ, ಹೌದು
ನಮಗೆ ಬೇಕು ಅಂದರು, ಯಾಕಂದರೆ ಅವ್ರ ಜನ ಜಾಸ್ತಿ ಇದ್ದಾರೆ, ಆಯಿತಾ? ಶೋಭಾಮ್ಮ ಅವ್ರ ಜನ ಜಾಸ್ತಿ ಇದ್ದಾರೆ, ಅದಕ್ಕೋಸ್ಕರ ಅಂದರೆ ಗೆಲ್ಲುವು ಸಾಧ್ಯ ಅನ್ನೋದು ಇವರ ಲೆಕ್ಕಾಚಾರ. ಆದ್ದರಿಂದ ಸದಾನಂದ ಗೌಡರು ಒಂದೇ ಒಂದು ಎಡವಟ್ಟು ಮಾಡಿಕೊಂಡ್ರು. ಏನಂತಂದರೆ ಇಂದು ಮುಂದೆ ಯೋಚನೆ ಮಾಡ್ದೇನೆ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿಬಿಟ್ರು. ಅದು ಅಕಸ್ಮಾತ್ ಮಾಡದೇ ಇದ್ದಿದ್ರೆ ಇವತ್ತು ಸಹಿತ, ಯಾಕಂದ್ರೆ ಸದಾನಂದ ಗೌಡರ ಪರವಾಗಿಯೇ CT ಇವರು ಅಶ್ವಥ್ ನಾರಾಯಣ್ ಅವರು, ಆಮೇಲೆ R Ashok ಅವರು, ಅವರೆಲ್ಲರೂ ನಿಲ್ತಾ ಇದ್ರು.
ಹೌದು ಹೌದು, ಅವ್ರು ನಿಲ್ತಾ ಇದ್ರು.
ಅವರು ಹಿಂದೆ ಸರಿದದ್ದಕ್ಕೋಸ್ಕರ ಇವಾಗ ಶೋಭಮ್ಮ ಬಂದು ಅಲ್ಲಿ ಕೂತ್ಕೊಂಡಿದ್ದಾರೆ. ಆದರೆ ಅವರು ಬಂದಿದ್ದು ಯಾರಿಗೂ ಇಷ್ಟ ಇಲ್ಲ. ಬಹುಶಃ ಯಡಿಯೂರಪ್ಪನವರೊಬ್ಬರನ್ನ ಬಿಟ್ಟರೆ ಬೇರೆ ಯಾರೂ ಸಹಿತ ಅವ್ರನ್ನ welcome ಮಾಡ್ತಾ ಇಲ್ಲ. ಸೊ ಇಂಥ ಒಂದು ಪರಿಸ್ಥಿತಿ ಈ ಸದ್ಯಕ್ಕೆ ಉತ್ತರ ಭಾಗದಲ್ಲಿ ಇದೆ. ಈ
ಅವರು ಬಂದಿರೋದ್ರಿಂದ ಅಲ್ಲಿ ಜಿದ್ದಾಜಿದ್ದಿನ ಫೈಟ್ ಈ ಬಾರಿ ಏರ್ಪಡುವಂಥ ಎಲ್ಲ ಸಾಧ್ಯತೆ.
ಜಿದ್ದಾಜಿದ್ದಿ ಹೇಗಾಗುತ್ತೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಒಳಗಡೆನೆ ಕುಯ್ಯಕ್ಕೆ ಜನ ಇದ್ದಾರಲ್ವಾ, ಸೋಲ್ಸಕ್ಕೆ ರೆಡಿಯಾಗಿದ್ದಾರಲ್ಲ.
ಓಕೆ ಓಕೆ, ಹಾಂ ಹಾಂ,
ಸೊ ಆದ್ದರಿಂದ ಶೋಭಾ ಅವರನ್ನ ಅವರ ಹೆಸರು ಕಂಡ್ರೆ ಅಪತ್ತೆ ಆಗಿರ್ತಕ್ಕಂಥ ಜನ ಅವ್ರು ಒಳಗಡೆ ಇದ್ದಾರಲ್ಲ. ಸೊ ಆದ್ದರಿಂದ ಹೊರಗಡೆ ಅವರು ಬರೋ ಅಗತ್ಯ ಇಲ್ಲ. ಸೊ ಆದ್ದರಿಂದ ಈ ಸದ್ಯ ಯಾರು ಪ್ರಿಯಾಕೃಷ್ಣ ಅವರು ನಿಂತರೂ ಗೆಲ್ಲುವ ಚಾನ್ಸಸ್ಗಳು ಜಾಸ್ತಿ ಇದ್ದಾವೆ. ಮತ್ತು ಈ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅದರ ಜೊತೆಗೆ ಅಲ್ಲಿರ್ತಕ್ಕಂಥವ್ರು ಈಗಾಗಲೇ ಎಷ್ಟು ಜನ ಇದ್ದಾರೆ ಅಂದರೆ 5 BJP MLAಗಳಿದ್ದಾರೆ ಈ ಮತಕ್ಷೇತ್ರದಲ್ಲಿ, 3 ಜನ ಕಾಂಗ್ರೆಸ್ನವರಿದ್ದಾರೆ.
ಓಕೆ,
5ರಲ್ಲಿ ಸೋಮಶೇಖರ್ ಅವರು ಈ ಕಡೆಗೆ, ಅವ್ರು ಕೆಲಸ ಮಾಡಲ್ಲ BJP ಪರವಾಗಿ.
ಹೌದು ಹೌದು, ಓಕೆ ಓಕೆ, ಗೊತ್ತಾಯ್ತು. ಹಾಂ,
ಅವಾಗ ಏನಾಯಿತು, 4 ಈ ಕಡೆಗೆ ಆಗೋಗ್ಬಿಡ್ತು. ಅವಾಗ ಇನ್ನು 4 ಇದಾವಲ್ಲ, ಅವರು ಸಹಿತ ಮನಪೂರ್ವಕವಾಗಿ ಶೋಭಾರವ್ರಿಗೆ ಕೆಲಸ ಮಾಡ್ತಾರೆ ಅನ್ನೋದನ್ನು ನಂಬಕ್ಕೆ ಸಾಧ್ಯ ಇಲ್ಲ.
ಎಸ್ ಎಸ್ ಮಾತಾಡೋಣ ಮಾತಾಡೋಣ.
ಸೊ ಆದ್ದರಿಂದ ಅವ್ರ ಗೆಲುವಿನ ಸಾಧ್ಯತೆಗಳಿಗಿಂತಲೂ ಸೋಲಿನ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ, ಅದು ಗೊತ್ತಿದೆ. ಆದರೆ ಯಡಿಯೂರಪ್ಪನವರು ಅದನ್ನು ಚಾಲೆಂಜಾಗಿ ತೆಗೆದುಕೊಂಡಿದ್ದಾರೆ. ಅದನ್ನು ಹೇಗೆ ನಿಭಾಯಿಸ್ತಾರೋ ನನಗಂತೂ ಗೊತ್ತಿಲ್ಲ.
ಎಸ್ ಹಾಂ ಹಾಂ ಓಕೆ ಓಕೆ ಓಕೆ.
ಹೇಮಂತ್, ನಾನು ಇದಕ್ಕೆ ಒಂದಷ್ಟು ಆ್ಯಡ್ ಆನ್ ಮಾಡಬೇಕಾಗತ್ತೆ. ಈ ಒಂದು ಬೆಂಗಳೂರು ಲೋಕಸಭಾ ಉತ್ತರ ಲೋಕಸಭಾ ಕ್ಷೇತ್ರ ಸಂಬಂಧಪಟ್ಟಂತೆ ಇನ್ನಷ್ಟು ಒಂದಷ್ಟು ಸ್ಪಷ್ಟನೆ ಬೇಕಾಗುತ್ತೆ. ಶೋಭಾ ಕರಂದ್ಲಾಜೆ ಅವ್ರನ್ನ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಮಾಡಿರುವಂಥದ್ದು ಇಲ್ಲಿ ತಿಳಿಸಿದ ನಮ್ಮ ಗೆಸ್ಟ್ ಅವ್ರು ತಿಳಿಸಿದಂತೆ ಅಲ್ಲಿ ಆಂತರಿಕವಾಗಿ ಒಂದಷ್ಟು ಗೊಂದಲ ಇವೆ ಮತ್ತು ಅದರಲ್ಲಿರುವಂಥದ್ದನ್ನ ಉಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬಹುದು ಅಂತ ಲೆಕ್ಕಾಚಾರವನ್ನು ಸಹ ಈಗ ಒಂದು ರೀತಿ ಮೇಲ್ನೋಟಕ್ಕೆ ಅದು ಲಾಭವಾಗಿ ಪರಿಣಮಿಸಬಹುದು ಅಂತ ಲೆಕ್ಕಾಚಾರವನ್ನು ಎಲ್ಲರೂ ಸಹ ಹೇಳ್ತಾ ಇದ್ದಾರೆ.
ಬಂದಿರೋದೇ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟು.
ಆದರೆ ಇಲ್ಲಿ ಕಾಂಗ್ರೆಸ್ನಲ್ಲೂ ಸಹ ಒಂದು ಸಮಸ್ಯೆ ಇದೆ. ಯಾರೂ ಸಹ ಅಭ್ಯರ್ಥಿ ಸಮರ್ಥವಾಗಿ ಅಭ್ಯರ್ಥಿ ಇರೋದ ಕಾರಣಕ್ಕೋಸ್ಕರ ಯಾರನ್ನೋ ತಂದು ಒಬ್ಬ ಕಣಕ್ಕಿಳಿಸಿ ಶೋಭಾ ಕರಂದ್ಲಾಜೆ ವಿರುದ್ಧ, ಕೇಂದ್ರದ ಸಚಿವರಾಗಿರುವಂಥ ಶೋಭಾ ಕರಂದ್ಲಾಜೆ ವಿರುದ್ಧ ನೀವು ಚುನಾವಣೆಯನ್ನು ಗೆಲ್ಲಿ ಅಂತ ಒಂದು ಸಂದೇಶ ಕೊಡ್ತಿದ್ರೆ, ಇಲ್ಲೂ ಸಹ ಎಲ್ಲೊಂದು ಕಡೆ ಕಾಂಗ್ರೆಸ್ನವರ ವೈಫಲ್ಯ ಇದೆ. ಈ ಒಂದು ವೈಫಲ್ಯವನ್ನು ಬಿಜೆಪಿಯವರು ಎನ್ಕ್ಯಾಶ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾಕಂದರೆ ಬಿಜೆಪಿಯವರಿಗೆ ಎಲ್ಲಿ ಕಾಂಗ್ರೆಸ್ನವರು ಎಡವುತ್ತಾ ಇದ್ದಾರೆ, ಎಲ್ಲೆಲ್ಲಿ ಕಾಂಗ್ರೆಸ್ ವೀಕ್ನೆಸ್ ಇದೆ, ಅಭ್ಯರ್ಥಿ ಇರುವಂಥ ವೀಕ್ನೆಸ್ ಇರ್ಬೋದು, ಪಕ್ಷದಲ್ಲಿರುವಂಥ ವೀಕ್ನೆಸ್ ಇರ್ಬೋದು, ನಾಯಕತ್ವ ಇರ್ಬೋದು, ರಾಜ್ಯ ಸರ್ಕಾರ ಕೊಟ್ಟಂಥ ಸ್ಕೀಮ್ಗಳು ಜನಪರವಾಗಿ ತಲುಪದೇ ಇರುವಂಥ ವಿಚಾರ ಇರ್ಬೋದು, ಪ್ರತಿಯೊಂದನ್ನು ಸಹ ಸಮರ್ಥವಾಗಿ ಅವರು ಎನ್ಕ್ಯಾಶ್ ಮಾಡ್ಕೊಳ್ಳೋ ಮೂಲಕ ಕಾಂಗ್ರೆಸ್ಸನ್ನು ಸಾಧ್ಯವಾದಷ್ಟು ಮಟ್ಟಕ್ಕೆ ಬಗ್ಗು ಬಡಿಬೇಕು ಮತ್ತು ಕ್ಷೇತ್ರವನ್ನು ಮತ್ತೊಮ್ಮೆ ತಮ್ಮ ಹಿಡಿತ ತೆಗೆದುಕೊಳ್ಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾನು ಉಲ್ಲೇಖ ಮಾಡಿದಂತೆ ಈಗಾಗಲೇ 5 ಕ್ಷೇತ್ರಗಳಲ್ಲಿ ಬಿಜೆಪಿ ಇದೆ, 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ, ಒಂದು ಕ್ಷೇತ್ರವನ್ನು ಯಶವಂತಪುರವನ್ನು ಹೊರತುಪಡಿಸಿ, ಯಶವಂತಪುರ ಈಗ ಏನು ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ಗೆ ಒಂದು ರೀತಿ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದಾರೆ, ಅದನ್ನು ಹೊರತುಪಡಿಸಿ ಸಮಬಲವನ್ನು ಸಾಧಿಸುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ.
ಸೋಮಶೇಖರ್ ಸಮಬಲ,
ಆದರೆ ಈ ಉಳಿದಂಥ 4 ಕ್ಷೇತ್ರಗಳಲ್ಲಿ ಏನು ಬಿಜೆಪಿಯ 4 ಕ್ಷೇತ್ರಗಳಲ್ಲಿ ಶೋಭಾ ಕರಂದ್ಲಾಜೆಗೆ ಲೀಡ್ ಕೊಟ್ಟರು ಸಹ ಇನ್ನು ಉಳಿದಂತಹ 4 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿರುವಂಥ ಕ್ಷೇತ್ರಗಳಲ್ಲಿ ಲೀಡ್ ಬರುತ್ತೆ ಕಾಂಗ್ರೆಸ್ಗೆ ಅಂತ ಹೇಳುವಂಥ ಸಾಧ್ಯತೆ ಇಲ್ಲ, ಯಾವುದೂ ಗ್ಯಾರಂಟಿ ಇಲ್ಲ.
ಯಾವುದೇ ಗ್ಯಾರಂಟಿ ಇಲ್ಲ ಅಂತ.
ಹೀಗಾಗಿ ಈ ಒಂದು ಏನು ಈಗಾಗಲೇ ಅವರು ಉಲ್ಲೇಖ ಮಾಡಿದಂತೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆದರೆ ಮಾತ್ರ ಯಾರಿಗಾದ್ರೂ ಲಾಭ ಆಗುತ್ತೆ. ಒಂದು ವೇಳೆ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಿ ಕೇವಲ ಕಳೆದ ಬಾರಿ 56% ಆದರೆ ಆ ರೀತಿ ವೋಟಿಂಗ್ ಏನು ಆಗಿದ್ದೆ ಆದಲ್ಲಿ ಮತ್ತಷ್ಟು ಸಂಕಷ್ಟ ಆಗ್ಬೋದು. ಆದರೆ ಈ ಬಾರಿನೂ ಸಹ pattern of voting BJP favour ಆಗಿರುವಂಥ ಸಾಧ್ಯತೆ ಇದೆ. ಆ ಸಾಧ್ಯತೆಯನ್ನು ಕಾಂಗ್ರೆಸ್ನವರು ಯಾವ ಥರ ತಮ್ಮ ಫೇವರ್ ಆಗಿ ಮಾಡ್ಕೊಳ್ತಾರೆ ಅಂತ ಅನ್ನೋದು ಈ ಚುನಾವಣೆಯ ಪ್ರಚಾರದ ಮೇಲೆ ಡಿಪೆಂಡ್ ಆಗುತ್ತೆ. ಹೇಮಂತ್,
ಎಸ್ ಎಸ್ ಬಹಳ ಮುಖ್ಯವಾಗಿ ಮಾತಾಡೋಣ. ಇದರ ಜೊತೆಗೆ ಆ ಕ್ಷೇತ್ರದಲ್ಲಿ ಅಂದರೆ ಬೆಂಗಳೂರು ಉತ್ತರದಲ್ಲಿ ಬಿಜೆಪಿಯ ಪ್ಲಸ್ ಪಾಯಿಂಟ್ ಏನಿದೆ, ಅಂದರೆ ಯಾವ ರೀತಿಯಾಗಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು, ಅಂದರೆ ಯಾಕೆ ಅವರಿಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಇದೆ, ಇದೆಲ್ಲವನ್ನ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾಗಿ ಬಿಜೆಪಿ ಕಡೆಯಿಂದ ನೋಡಿ, ಅಲ್ಲಿ ಬಹಳ ಮುಖ್ಯವಾಗಿ RSS ಸಂಘಟನೆ ಜೊತೆಗೆ ಹಿಂದುತ್ವ ಇರುವಂಥದ್ದು. ಸೊ ಹಾಗಾಗಿ ಇದು ಒಂದು ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್. ಜೊತೆಗೆ ಪ್ರಧಾನಿ ಮೋದಿಯ ಹವ ಅಂದ್ರೆ ಪದೇ ಪದೇ ಬರ್ತಾನೆ ಇರ್ತಾರೆ. ಇನ್ನು ಅಯೋಧ್ಯೆಯ ರಾಮ ಮಂದಿರ ಆಗಿರ್ಬೋದು, ಜೊತೆಗೆ ಟೆಕ್ಕಿಗಳ ಫೇವರೇಟ್ ಪಕ್ಷ ಅದು, ಆ್ಯಂಡ್ ಉತ್ತರ ಭಾರತೀಯ ಮತದಾರ, ಜೊತೆಗೆ DVS ಉತ್ತಮ ಕಾರ್ಯಗಳು ಮಾಡಿದ್ದಾರೆ ಅಂತೇಳಿ ಜನ ಈಗಾಗಲೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು. ಅಂದ್ರೆ ಕೆಲವೊಂದಿಷ್ಟು ಕ್ಷೇತ್ರಗಳಿಗೆ ಮಾತ್ರ ಅಂತೇಳಿ. ಸೊ ಅದು ಕೂಡ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು. ಇದರ ಜೊತೆಗೆ ಮತದಾರರ ಪ್ರಿಯ ಸಂಸದ ಅಂತಲೂ ಕೂಡ ಹೇಳಿಸ್ಕೊಳ್ತಾರೆ ಅವರು. ಸೊ ಹಾಗಾಗಿ ಈ ಒಂದು 5-6 ಪಾಯಿಂಟ್ಸ್ ಅನ್ನ ನೋಡ್ತಾ ಹೋದ್ರೆ ಇದೆಲ್ಲವೂ ಕೂಡ ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಬಹುದು. ಬಹಳ ಮುಖ್ಯವಾಗಿ ಕೇವಲ ಬಿಜೆಪಿಯಲ್ಲಿ ಪ್ಲಸ್ ಅಷ್ಟೇ ಇದೆಯಾ, ಮೈನಸ್ ಇಲ್ವಾ? ಮೈನಸ್ ಕೂಡ ಇದೆ. ಸೊ ಹಾಗಾಗಿ ಬಿಜೆಪಿಯ ಮೈನಸ್ ಏನು ಅಂತೇಳಿ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಬಿಜೆಪಿಯ ಮೈನಸ್ ಪಾಯಿಂಟ್ ಏನು ಅಂತಂದ್ರೆ ಸಂಘಟನೆಯಲ್ಲಿ ವಿಫಲ ಆಗ್ತಾ ಇದೆ, ಇದು ಒಂದು. ಇದರ ಜೊತೆಗೆ ಶಾಸಕರ ಸಮನ್ವಯ ಕೊರತೆ ಎದ್ದು ಕಾಣ್ತಾ ಇದೆ. ಅಂದ್ರೆ ಯಾವುದೇ ರೀತಿಯಾಗಿ ಮಾತುಕತೆ ವಿಚಾರ ಆಗಿರ್ಬೋದು ಅಥವಾ ಯಾವುದೇ ಏನಿದ್ರೂ ಕೂಡ ಕಾರ್ಯಕರ್ತರ ಜೊತೆ ಅಷ್ಟೊಂದು ಸಭೆ ಆಗಿರ್ಬೋದು ಅಥವಾ ಸಮನ್ವಯ ಅಂದ್ರೆ ಚರ್ಚೆಗಳು ಏನು ಹೇಳ್ತೀವಿ ಅದು ಕೊರತೆ ಇದೆ ಅನ್ನೋದು. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳಲ್ಲಿ ವಿಫಲರಾಗಿದ್ದಾರೆ. ಇನ್ನು ಮಹತ್ವದ ಯೋಜನೆ ತರ್ತಿಲ್ಲ ಅನ್ನುವಂಥ ಇವರ ಆರೋಪ. ಅಂದ್ರೆ ಕೆಲವೊಂದಿಷ್ಟು ಯೋಜನೆಗಳು ಇರ್ತಾವೆ, ಕೇಂದ್ರ ಸರ್ಕಾರದ ಆಗಿರ್ಬೋದು ಅಥವಾ ಸ್ಥಳೀಯ ಅಲ್ಲಿ ಮತದಾರರಿಗೆ ಏನೆಲ್ಲ ಬೇಕು ಅನ್ನುವಂಥ ಯೋಜನೆಗಳು ಅಲ್ಲಿಗೆ ತಲುಪುವಲ್ಲಿ ಅಥವಾ ಪ್ರತಿಯೊಂದು ಮನೆಗೆ ಅದನ್ನ ತಲುಪುವಲ್ಲಿ ಇವರು ಹಿಂದೆಟ್ಟನ್ನು ಹಾಕಿದ್ದಾರೆ ಅನ್ನೋದು ಅಂತಹ ಒಂದು ಮೈನಸ್ ಪಾಯಿಂಟ್. ಇದರ ಜೊತೆಗೆ ಕುಡಿಯುವ ನೀರು, ಒಳಚರಂಡಿಯ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಜೊತೆಗೆ ಸುಸಜ್ಜಿತ ರಸ್ತೆ, ಜೊತೆಗೆ ಹಾಸ್ಪಿಟಲ್ಗಳ ಕೊರತೆ, ಕಾರ್ಮಿಕರ ಕಷ್ಟ ಆಲಿಸುವಲ್ಲಿ ವಿಫಲರಾಗಿದ್ದಾರೆ. ಸಾಕಷ್ಟು ಮೈನಸ್ ಪಾಯಿಂಟ್ಗಳು ಇದಾವೆ. ಹಾಗಾಗಿ ನಮ್ಮ ಗೆಸ್ಟ್ ಹೇಳ್ತಾ ಇದ್ದಂಗೆ ಈ ಬಾರಿ ಸಮಬಲ ಫೈಟ್ ಅಂತೂ ಇದ್ದೇ ಇರತ್ತೆ. ಸೊ ಬಿಜೆಪಿಯ ಪ್ಲಸ್ ಮತ್ತೆ ಮೈನಸ್ ಬಗ್ಗೆ ಬಿಜೆಪಿಯ ಮುಖಂಡರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
MLA ಆಗಿದ್ದರು ಯಶವಂತಪುರದಲ್ಲಿ, ಮತ್ತು ಚಿಕ್ಕಮಗಳೂರು, ಕೊಡಗು MP ಆಗಿ ಎರಡು ಟೈಮ್ ಇದ್ದರು. ಸೆಂಟ್ರಲಲ್ಲಿ ಮಿನಿಸ್ಟ್ರ್ ಆಗಿಯೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಗ್ರಿಕಲ್ಚರ್ ಮಿನಿಸ್ಟ್ರಾಗಿ ಅವರು ಎಲ್ಲ ಜನಗಳಿಗೆ ಚೆನ್ನಾಗಿ ಪರಿಚಯ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಒಂದು ರೀತಿ ಕ್ರಾಂತಿಕಾರಿ ಮಹಿಳೆ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಮಹಿಳೆಯರಲ್ಲಿ ಅಗ್ರಸ್ಥಾನದಲ್ಲಿ ಇದ್ದಾರೆ ಅವರು. ಅವರ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ. ಮತ್ತೇನು ಸೆಂಟ್ರಲಲ್ಲಿ ಮಿನಿಸ್ಟ್ರ್ ಆಗೋದಂತೂ ಖಂಡಿತ ಇದೆ. MLA ಆಗಿದ್ದರು ಯಶವಂತಪುರದಲ್ಲಿ, ಮತ್ತು ಚಿಕ್ಕಮಗಳೂರು, ಕೊಡಗು MP ಆಗಿ ಎರಡು ಟೈಮ್ ಇದ್ದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.